ತೆಂಗಿನಕಾಯಿಗೆ ಯಾರಿಗೂ ಹೋಗ್ಬೇಡ್ರಿ ಎಲ್ಲರೂ ಎಲ್ ನಿರ್ಧ ಮಾಡಬೇಕು ಇವಾಗ ನೂರ ಎಂಬತ್ತಾಯ್ತಲ್ವಾ ಆಯ್ತಲ್ವಾ ಈ ತರ ನಾಲ್ಕು ಸರ್ಕಲ್ ಇರುತ್ತೆ ನಾಲ್ಕು ಸೈಕಲ್ ಬರುತ್ತೆ ಒಂದು ವರ್ಷದಲ್ಲಿ ವರ್ಷದಲ್ಲಿ ಮೂರ್ ಅಂತ ಇಟ್ಕೊಳ್ಳಿ ಮೂರ್ ತಿಂಗಳಿಗೆ ಅಂದ್ರೆ ನಾಲ್ಕು ಸೈಕಲ್ ಬರುತ್ತೆ ಫೋರ್ ಇಂಟು ತ್ರೀ ಬಂದು ಹನ್ನೆರಡು ಆಯ್ತಲ್ವಾ ಅದ್ರಲ್ಲಿ ಒಂದಿದು ಒಂದ್ ಸೈಕಲ್ ಎತ್ಬಿಡಿ ಸರಿನಾ ಯಾಕಂದ್ರೆ ಲೇಟ್ ಆಗೋದು ಅದು ಇದು ಮೂರೇ ಇಟ್ಕೊಳ್ಳಿ

ಲೈಫ್ ಸ್ಪನ್ ಕಡಿಮೆ ಈ ಗರಿ ಬಂದು ತುಂಬಾ ನಾವು ನಿಂತ್ಕೊಳಕ್ ಆಗಲ್ಲ ಇದ್ರ ಮೇಲೆ ನಿಂತ್ಕೊಳಕ್ ಆಗಲ್ಲ ಆ ಸಾಫ್ಟ್ನೆಸ್ ಆಗಿ ಏನಂದ್ರೆ ಆ ಗೊಳೆ ಬರೋದು ಬಂದು ಈಸಿಯಾಗಿ ಬರುತ್ತೆ ನೋಡಿ ನೀವು ನೋಡಿ ಕೆಳಗಡೆ ಈಸಿಯಾಗಿ ಬರುತ್ತೆ ಹಿಂಗೇ ಇರುತ್ತೆ ಹಿಂಗೆ ಇರುತ್ತೆ ನೀವು ಬಂದು ಬೇಕಂದ್ರೆ ಒಂದೊಂದು ಮರಾನು ಹೋಗಿ ನೋಡಿ ಸರ್ ವೆರೈಟಿ ಸರ್ ಇದು ಡಿಫರೆಂಟ್ ಡಿಫರೆಂಟ್ ವೆರೈಟಿ ಇದೆ ಅಥವಾ ಹೇಗೆ ಸರ್ ಇದು ಇಲ್ಲ ಸರ್ ಒಂದೇ ವೆರೈಟಿ ರಾಮಗಂಗನೆ ಆದ್ರೆ ಇದರಲ್ಲಿ ಒಂದು ಫುಲ್ ಗ್ರೀನ್ ಇರುತ್ತೆ ಒಂದು ಲೈಟ್ ಕೆಜಿ ಕಾಯದಲ್ಲಿ ಮಿನಿಮಮ್ ಅರ್ಧ ಲೀಟರ್ ಇಂದ ಒಂದು ಲೀಟರ್ ಗಂಟೆ ನೀರು ಅರ್ಧ ಲೀಟರ್ ಕಡಿಮೆ ಇರೋದು ಕಾಯಿ ನಮ್ ತೋಟದಲ್ಲಿ ನೀವ್ ನಮ್ಗೆ ತೋರ್ಸ್ಬಿಟ್ರೆ ನೀವ್ ಏನ್ ಹೇಳಿದ್ರೆ ಅದ್ ನಾವ್ ಕೇಳ್ತಿವಿ ಓಪನ್ ಮಾಡಿ ನೋಡಿ ನೀವು ಓಪನ್ ಮಾಡಿ ನೋಡಿ ಯಾಕಂದ್ರೆ ಅದು ಬಂದ್ರು ಒಟ್ಟು ಬಂದು ಆರ್ನೂರ ರೂಪಾಯಿ ದುಡ್ಡು ಇವತ್ತು ಪೇ ಮಾಡಿದ್ರೆ ಒಂದ್ ವರ್ಷಕ್ಕೆ ಅಷ್ಟ್ ಅಷ್ಟು ಡಿಮ್ಯಾಂಡ್ ಗಿಡ ಇರೋದೇ ಕಡಿಮೆ ಅಂತ ಎರಡು ವೆರೈಟಿನ ಕ್ರಾಸ್ ಮಾಡಿದ್ರೆ ಈ ವೆರೈಟಿ ಬರುತ್ತೆ ನಮ್ಮ ಚಾನಲ್ ನ ವೀಕ್ಷಕರಿಗೆಲ್ಲ ಇವತ್ತು ಅದ್ಭುತವಾದ ಕೃಷಿ ಅಂತಾನೆ ಹೇಳ್ಬಹುದು ನಮ್ಮ ವೀಕ್ಷಕರಿಗೋಸ್ಕರ ಅದೇನು ಎತ್ತ ಅಂತ ಮುಂದ್ಗಡೆ ಕೇಳ್ಕೊಂಡು ಹೋಗ್ತಾ ಇರೋಣ ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್ ಮೊದಲಿಗೆ ನಿಮ್ ಪರಿಚಯ ಮಾಡ್ಕೊಟ್ಬಿಡಿ ಸರ್ ಹೇಗೆ ಊರು ನನ್ನ ಹೆಸರು ಮಂಜುನಾಥ್ ಗಣೇಶ್ ಅಂತ ನಾವಿಬ್ರು ಬ್ರದರ್ಸ್ ನಮ್ಮ ತಂದೆ ಹೆಸರು ನರಸಿಂಹಯ್ಯ ಅಂತ ನಮ್ಮೂರು ಬಂದು ಹೊಸೂರು ಪಕ್ಕದಲ್ಲಿ ಹೊಸೂರು ಕಾರ್ಪೊರೇಷನ್ ಲಿಮಿಟ್ ಇರೋದು ಆವಳಲ್ಲಿ ಅಂತ ಬಂದು ಇಲ್ಲಿ ಟ್ವೆಂಟಿ ಫೈವ್ ಏಕರ್ಸ್ ಇದೆ ಟೋಟಲ್ ಲ್ಯಾಂಡ್ ಇದೆ ಇಲ್ಲಿ ನಾವು ಬಂದು ನಾವು ಬಂದು ಈ ತೆಂಗು ಬಂದು ಟ್ವೆಂಟಿ ತ್ರೀ ಬೈ ಟ್ವೆಂಟಿ ತ್ರೀ ಇಕ್ಕಿದ್ದೀರಿ ಗಿಡದಿಂದ ಗಿಡದ ಆಕ್ಚುಲಿ ಟ್ವೆಂಟಿ ತ್ರೀ ಬೈ ಟ್ವೆಂಟಿ ತ್ರೀ ಮಿನಿಮಮ್ ಆದ್ರೆ ಕೆಳಗಡೆ ಬಂದು ನಾವು ಇಡಬಾರ್ದು ಮ್ಯಾಕ್ಸಿಮಮ್ ಟ್ವೆಂಟಿ ಫೈವ್ ಗಂಟೆ ಇಡಬಹುದು ಇಲ್ಲ ನೀವು ಕಾಂಪೌಂಡ್ ಪಕ್ಕಾ ಇಡ್ತೀರಿ ಯಾವಾಗ ಯಾವ್ದಾದ್ರು ಒಂದು ಲ್ಯಾಂಡ್ ಫಾರ್ಮ್ ಹೌಸ್ ಮಾಡ್ತಾರೆ ಅಂತ ಅವರು ಹದಿನೈದು ಅಡಿಗೆ ಇಡ್ಕೋಬಹುದು ಬೌಂಡ್ರಿದಲ್ಲಿ ಮಾತ್ರ ಯಾಕಂದ್ರೆ ವೆಂಟಿಲೇಷನ್ ಗಾಗಿ ವೆಂಟಿಲೇಷನ್ ಸನ್ಲೈಟು ಅದಕ್ಕೋಸ್ಕರ ಹ್ಯೂಮಿಡಿಟಿ ಅದ್ಗೋಸ್ಕರ ಇರ್ಬೋದು ಆದ್ರೆ ನಾವು ಫುಲ್ಲು ಎಕರೆ ಗಟ್ಟಲೆ ಮಾಡ್ತೀರಿ ಎರಡು ಎಕರೆ ಮೂರು ಎಕರೆ ಹತ್ತು ಎಕರೆ ಮಾಡ್ತೀವಿ ಅಂದ್ರೆ ನಾವೊಂದು ಟ್ವೆಂಟಿ ತ್ರೀ ಬೈ ಟ್ವೆಂಟಿ ತ್ರೀ ನಾವು ಇಕ್ಕಿದ್ರಿ ಟ್ವೆಂಟಿ ಫೈವ್ ಗಂಟೆ ಇಡಬಹುದು ಸರಿ ಸರ್ ಈಗ ವೆರೈಟಿ ಬಗ್ಗೆ ಬಂದ್ರೆ ಸರ್ ಈಗ ಇಲ್ಲೇ ಪ್ರಸ್ತುತದ ನಾವು ಪ್ಲೇಸ್ ಅಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ನಾಟಿ ಮರ ಇದೆ ನಾಟಿ ಮರ ಅಲ್ಲ ಹೌದು ಸರ್ ನಾಟಿ ಮರ ನಾಟಿ ಮರ ಈ ಮರಕ್ಕೆ ಆ ಮರಕ್ಕೆ ವಿಶೇಷತೆ ಅಂತ ಏನೋ ಹೇಳ್ಬೋದು ಸರ್ ಸರ್ ಅದು ನಾಟಿ ಮರ ಬಂದು ನಮ್ ತಂದೆಯವ್ರಿಗೆ ಇರೋದು ಅದು ನಿಯರ್ಲಿ ಒಂದು ತರ್ಟಿ ಇಯರ್ಸ್ ಆಗಿದೆ ವರ್ಷ ಇದಕ್ಕೆ ಹೆಚ್ಚು ಕಡಿಮೆ ಒಂದು ತರ್ಟಿ ಇದು ಬಂದು ನಿಮ್ಗೆ ಐದೂವರೆ ವರ್ಷದಿಂದ ಆರು ವರ್ಷ ಇನ್ನು ಟಚ್ ಆಗಿಲ್ಲ ಒಂದ್ ಐದೂವರೆ ವರ್ಷ ಆಗಿದೆ ವೆರೈಟಿ ಬಂದು ರಾಮಗಂಗಾ ಅಂತ ಇದ್ರ ವೆರೈಟಿ ಬಂದು ನಾವು ಪೊಳ್ಳ ಛತ್ರ ಇರೋದು ಇದು ಆಕ್ಚುಲಿ ನರ್ಸರಿ ಬಂದು ಅಷ್ಟೊಂದು ದೊಡ್ಡದಿಲ್ಲ ಅವ್ರ ಹತ್ರ ಅದು ಯಾಕಂದ್ರೆ ಅವ್ರ ಹತ್ರ ಮದರ್ ಪ್ಲಾಂಟ್ಸ್ ಇರೋದೇ ಮಿನಿಮಮ್ ಕಡಿಮೆ ಇರೋದು ಸೊ ಇದು ಬಂದು ನಮ್ಗೆ ಒಂದು ವರ್ಷ ಮುಂಚೆ ಬುಕ್ ಮಾಡಿದ್ರೆ ಗಿಡ ಕೊಡ್ತಾರೆ ಬಿಫೋರ್ ಒನ್ ಇಯರ್ ನಾವ್ ಇವತ್ತು ದುಡ್ಡು ಕಟ್ಟಿದ್ರೆ ರೂಪಾಯಿ ದುಡ್ಡು ಇವತ್ತು ನಾವು ಪೇ ಮಾಡಿದ್ರೆ ಒಂದ್ ವರ್ಷಕ್ಕೆ ಅವ್ರ ಗಿಡ ಕೊಡೋದು ಅಷ್ಟು ಡಿಮ್ಯಾಂಡ್ ಅಂದ್ರೆ ಅವ್ರ ಹತ್ರ ಗಿಡ ಇರೋದೇ ಕಡಿಮೆ ಪ್ರೊಡಕ್ಷನ್ ಇರೋದೇ ಅಷ್ಟೇ ಮದರ್ ಪ್ಲಾಂಟ್ಸ್ ಇರೋದಲ್ಲ ಅಷ್ಟೇ ಅಲ್ವಾ ಇದು ಹೆಂಗ್ ಬಂತು ಅಂದ್ರೆ ಇದ್ರ ಹೆಸರು ಬಂದು ರಾಮ್ ಗಂಗಾ ಇದ್ರ ಬಂದು ಗಂಗಾ ಪಾಂಡಮ್ ವೆಸ್ಟ್ ಕೋಸ್ಟಾಲ್ ಅಂತ ಎರಡು ಗಿಡನ ವೆರೈಟಿನ ಕ್ರಾಸ್ ಮಾಡಿದ್ರೆ ಈ ವೆರೈಟಿ ಬರೋದು ಈ ವೆರೈಟಿ ಇವಾಗ ನಾವಿಕ್ಕೆ ಐದೂವರೆ ವರ್ಷ ಆಗಿದೆ ಐದೂವರೆ ವರ್ಷದಲ್ಲಿ ನಿಮ್ಗೆ ಬಂದು ಎರಡು ವರ್ಷದಿಂದ ಎರಡು ವರ್ಷಕ್ಕೆ ನಿಮ್ಗೆ ಒಂಬಾಳೆ ಸ್ಟಾರ್ಟ್ ಆಗೋಗ್ಬಿಡುತ್ತೆ ಒಂಬಾಳೆ ಸ್ಟಾರ್ಟ್ ಆಗಿ ನಿಮ್ಗೊಂದು ಒಂದು ನಾಲ್ಕೈದು ಒಂಬಾಳೆ ಉದುರೋಗುತ್ತೆ ಪ್ರಾರಂಭದಲ್ಲಿ ಸ್ಟಾರ್ಟಿಂಗ್ ಅದು ಮಾಮೂಲಿ ಆಮೇಲೆ ಬಂದು ನಿಮ್ಗೆ ಫುಲ್ಲು ಫಲ ಬಂದು ಮೂರು ವರ್ಷಕ್ಕೆ ಇವಾಗ ಹೆಂಗಿದೆಯೋ ಆ ತರ ಕೆಳಗಡೆನೆ ಇರುತ್ತೆ ಅದು ಬಂದು ವಿಡಿಯೋಸ್ ಫೋಟೋಸ್ ಇದೆ ನಾವು ಪ್ಲಾಂಟೇಶನ್ ಮಾಡಿರೋದ್ರಿಂದ ಇದೆ ನೀವು ವಿಡಿಯೋದಲ್ಲಿ ಕೊಡ್ತೀನಿ ನೀವು ನೋಡ್ಕೊಂತೀನಿ ನಿಮಿಷ ಬಂದು ವರ್ಷಕ್ಕೆ ನಿಮ್ಗೆ ಫಲ ಸ್ಟಾರ್ಟ್ ಆಗುತ್ತೆ ಎರಡು ವರ್ಷಕ್ಕೆ ಹೌದು ಸರ್ ಈಗ ಪ್ರಾರಂಭದಲ್ಲಿ ಸರ್ ಇದು ವಿಶೇಷತೆ ಸರ್ ಈಗ ಎಷ್ಟು ಕಾಯಿ ಬರ್ಬೋದು ಸಂಖ್ಯೆ ಒಂದು ವರ್ಷದಲ್ಲಿ ಅಂದಾಜು ಅವರೇ ಸರ್ ಇವಾಗ ಒಂದು ಅಂದಾಜ್ಗೆ ಇರಿ ನೀವು ನೀವು ಈ ಮರ ಈ ಮರನೇ ಎತ್ಕೊಳ್ಳಿ ಈ ಮರನ ಯಾವ್ದೋ ಇಲ್ಲಿ ಇಲ್ಲಿದೆ ಬನ್ನಿ ಯಾವ್ದಾದ್ರೂ ಮರದಲ್ಲಿ ನೀವೇ ಲೆಕ್ಕಾಕಿ ಎಷ್ಟು ಕಾಯಿ ಇದೆ ಅಂತ ಲೆಕ್ಕಾಕಿ ಇವಾಗ ಈ ಮರದಲ್ಲಿ ಲೆಕ್ಕಾಕಿ ಈ ಎಲ್ಲ ಸರ್ ಅದು ಹೆಂಗಂದ್ರೆ ನೀವು ವಿಡಿಯೋ ಕವರ್ ಮಾಡಿ ಈ ಹಿಂದಿಗಳಿದೆ ಅಲ್ವಾ ಚಿಕ್ಕ ಚಿಕ್ಕವು ಅವು ಸೇರಿಸಿ ಎಲ್ಲಾ ಲೆಕ್ಕ ಮಾಡಿ ನಿಮ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಹೆಂಗೆ ಅಂತ ಅಪ್ರಾಕ್ಸಿಮೇಟ್ ಆಗಿ ಎಷ್ಟಿದೆ ಅಂತ ಒಂದ್ಸತಿ ಲೆಕ್ಕಾಕಿ ಬನ್ನಿ ಎಲ್ಲಾ ಗೊಳೆಯಲ್ಲಿ ನನ್ನ ಪ್ರಕಾರ ಒಂದು ಐವತ್ತರಿಂದ ಅರವತ್ಕಾಯಿ ಇರ್ಬೇಕು ಅನ್ಸುತ್ತೆ ಈ ಗೊಳೆಯಲ್ಲಿ ಒಂದು ಕೊನೆ ಟೋಟಲ್ ಟೋಟಲ್ ಆಗಿ ಲೆಕ್ಕ ಒಂದು ಎರಡು ಮೂರು ನಾಲ್ಕು ಐದು ಆರು ಅಪ್ರಾಕ್ಸಿಮೇಟ್ ಇದೆ ಸದ್ಯಕ್ಕೆ ಕಣ್ಣಿಗೆ ಕಾಣಿಸೋದು ಸರ್ ಇದು ಆರು ಗೊನೆ ಅಲ್ವಾ ಆರ್ ಗುಣದಲ್ಲಿ ನೀವೊಂದು ಜಾಸ್ತಿ ಬೇಡ ಮೂವತ್ ಕಾಯಿ ಇಟ್ಕೊಳ್ಳಿ ಎಂಬತ್ಕಾಯಿ ಆಯ್ತು ನೂರ ಕಾಯಿಗೆ ಇದು ಬಂದು ಆಕ್ಚುಲಿ ಒಂದು ತಿಂಗ್ ಎಳ್ನೀರ್ ಬಂದು ನಮ್ಗೆ ಹೆಂಗಂದ್ರೆ ಇವತ್ತು ನಮ್ಗೆ ಆ ಹಿಂದಿ ಇದೆ ಅಲ್ವಾ ಅದು ಬಿಟ್ಟ ಮೇಲೆ ತೊಂಬತ್ತು ದಿವಸ ನಮ್ಗೆ ಒಂದು ಹಾರ್ವೆಸ್ಟ್ ಮಾಡ್ಬೇಕು ಹಾರ್ವೆಸ್ಟ್ ಅಂದ್ರೆ ಒಳ್ಳೆ ಅಡಲ್ಟ್ ಎಳ್ನೀರ್ ರೆಡಿ ಟು ಡ್ರಿಂಕ್ ಟೇಸ್ಟ್ ಅಂತಿವಲ್ಲ ದೋಸೆ ಮಂದ ಅಂತೀವಲ್ಲ ಆತರ ಇರೋದು ದಿವಸಕ್ಕೆ ಬರೋದು ಆತರ ಬರಬೇಕಂದ್ರೆ ನೀವು ಬಂದು ಮೂರೂವರೆ ಕೆಜಿ ಕೆಜಿ ಬರುತ್ತೆ ನಮ್ದು ಎಳ್ನೀರ್ ಒಂದ್ ಎಳ್ನೀರ್ ನಮ್ಗೆ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಂತ ಇವಾಗ ಇದೇ ತೋರಿಸ್ತೀನಿ ಆ ಅಷ್ಟು ಬಿಟ್ರೆ ನಿಮ್ಗೆ ದೋಸೆ ಮಂದ ಬರೋದು ಒಂದು ಎಳನೀರ್ ಬಂದು ತೆಂಗಿನಕಾಯಿ ಹಾಕ್ಬೇಕಂದ್ರೆ ಕರೆಕ್ಟ್ ಆಗಿ ಹತ್ತು ತಿಂಗಳು ಚೆನ್ನಾಗಿರೋ ನಿಮ್ಗೆ ತೆಂಗಿನಕಾಯಿ ಬೇಕು ಅಂದ್ರೆ ಹತ್ತು ತಿಂಗಳು ಅದ್ರಿಂದ ತೆಂಗಿನಕಾಯಿ ಯಾರಿಗೂ ಹೋಗ್ಬೇಡ್ರಿ ಎಲ್ಲರೂ ಎಲ್ ನಿರ್ಧ ಮಾಡಬೇಕು ಇವಾಗ ನೂರ ಎಂಬತ್ತಾಯ್ತಲ್ವಾ ಆಯ್ತಲ್ವಾ ಈ ತರ ನಾಲ್ಕು ಸರ್ಕಲ್ ಇರುತ್ತೆ ನಾಲ್ಕ್ ಸೈಕಲ್ ಬರುತ್ತೆ ಒಂದ್ ವರ್ಷದಲ್ಲಿ ಒಂದು ವರ್ಷದಲ್ಲಿ ಮೂರ್ ತಿಂಗಳು ಅಂತ ಇಟ್ಕೊಳ್ಳಿ ಮೂರ್ ತಿಂಗಳಿಗೆ ಅಂದ್ರೆ ನಾಲ್ಕು ಸೈಕಲ್ ಫೋರ್ ಇಂಟು ತ್ರೀ ಬಂದು ಹನ್ನೆರಡು ಆಯ್ತಲ್ವಾ ಅದ್ರಲ್ಲಿ ಒಂದಿದು ಒಂದ್ ಸೈಕಲ್ ಎತ್ಬಿಡಿ ಬಿಡಿ ಸರಿನಾ ಸರಿ ಯಾಕಂದ್ರೆ ಲೇಟ್ ಆಗೋದು ಅದು ಇದು ಮೂರೇ ಇಟ್ಕೊಳ್ಳಿ ನೂರ ಎಂಬತ್ತು ಇಂಟು ಮೂರು ಅದ್ರಲ್ಲಿ ನೂರ ಎಂಬತ್ತರಲ್ಲಿ ಇನ್ನೊ ಮೂವತ್ತ್ ಆಗದಾಗ್ಬಿಟ್ಟು ಹದ್ನೈದು ಇಟ್ಕೊಳಿ ನೂರೈವತ್ತೇ ಇಟ್ಕೊಳ್ಳಿ ನೂರೈವತ್ತು ಇಂಟು ಮೂರು ನಾನ್ ನಾನೂರ ಐವತ್ ಕೈ ಸಲೀಸ್ ಆಗಿ ಕರೆಕ್ಟ್ ಆಗಿ ನೈಂಟಿ ಪರ್ಸೆಂಟ್ ನಾವ್ ಏನಾದ್ರು ಕರೆಕ್ಟ್ ಆಗಿ ಇದನ್ನ ಬಂದು ಮೈಂಟೈನ್ ಮಾಡಿದ್ರೆ ನಿಮ್ಗೆ ನಾನೂರ ನಾನೂರ ಐವತ್ತಕ್ಕೆ ಗ್ಯಾರಂಟಿ ಬರುತ್ತೆ ಪ್ಲಸ್ ಇನ್ನೊಂದ್ ಸರ್ ಇದು ಬಂದು ಟ್ವಿನ್ಸ್ ಟ್ವಿನ್ಸ್ ಅಂತಾರೆ ಹೌದು ಸಾವಿರದಲ್ಲಿ ಒಂದು ಮರ ಈ ತರ ಬರುತ್ತೆ ಹೌದು ನಾನು ಅದನ್ನೇ ಕೇಳಿದ್ದ ಜೊತೆ ಇದೊಂದೇ ಒಂದು ನಮ್ ತೋಟದಲ್ಲೆಲ್ಲ ಇದೊಂದೇ ಇರೋದು ಟ್ವಿನ್ಸ್ ಅಂತಾರೆ ಇದು ಸಿಗಲ್ಲ ಇದು ಯಾವ್ದೋ ಒಂದು ಸಾವಿರಕ್ಕೋ ಒಂದು ಹತ್ ಸಾವಿರಕ್ಕೋ ಒಂದು ಸಸಿ ಬರ್ಬೇಕಾದ್ರೆ ಟ್ವಿನ್ಸ್ ಬರೋದು ಅದು ನಮ್ಗೆ ಗೊತ್ತಾಗಲ್ಲ ಅದು ಅದೇನೋ ಅದು ಅಪರೂಪ ಅದು ನಿರ್ವಹಣೆ ವಿಚಾರದಲ್ಲಿ ಸರ್ ರೋಗ ನಿರ್ವಹಣೆ ಸರ್ ರೋಗ ನಿವಾರಣೆ ವಿಚಾರದಲ್ಲಿ ಒಂದ್ ನಿಮಿಷ ರೇಟ್ ಅದು ಕೂಡ ಕೇಳಿ ನಾನು ಹೇಳ್ತೀನಿ ಹಿಂಗೆ ಅಂತ ಹಾ ಸರ್ ಬೆಲೆಗಳ ವಿಚಾರ ಮತ್ತೆ ಇದು ನನಗೆ ಇನ್ನೊಂದು ವಿಶೇಷತೆ ಏನಂದ್ರೆ ಸರ್ ಇದ್ರಲ್ಲಿ ನೀರಿನ ಪ್ರಮಾಣ ಎಷ್ಟಿರುತ್ತೆ ಅಂತ ಸರ್ ಇವಾಗ ಆಕ್ಚುಲಿ ಈ ಕಾಯಿ ನೋಡಿ ಈ ಕಾಯಿ ಬಂದು ಒಂದು ಒಂದೂವರೆಯಿಂದ ಎರಡು ಕೆಜಿ ಬರುತ್ತೆ ಇದು ಮ್ಯಾಕ್ಸಿಮಮ್ ಎರಡು ಕೆಜಿ ಬರುತ್ತೆ ಈ ಎರಡು ಕೆಜಿ ಕಾಯಿದಲ್ಲಿ ಮಿನಿಮಮ್ ಅರ್ಧ ಲೀಟರ್ ಇಂದ ಒಂದು ಲೀಟರ್ ಗಂಟೆ ನೀರು ಅದ್ಭುತ ಅರ್ಧ ಲೀಟರ್ ಕಡಿಮೆ ನೀರು ಇರೋದು ಕಾಯಿ ನಮ್ ತೋಟದಲ್ಲಿ ನೀವು ನಮ್ಗ್ ತೋರ್ಸ್ ನೀವ್ ಏನ್ ಹೇಳಿದ್ರೆ ಓಪನ್ ಮಾಡಿ ನೋಡಿ ನೀವು ಓಪನ್ ಮಾಡಿ ನೋಡಿ ಯಾಕಂದ್ರೆ ಅದು ಬಂದ್ರು ಒಟ್ಟು ಬಂದು ಫುಲ್ ತೆಳುವಾಗಿರುತ್ತೆ ನಾವು ನಾವು ನಾಟಿ ಕಾಯಿ ಹೊಡೆದಂಗ್ ಹೊಡಿಯೋ ಅವಶ್ಯಕತೆ ಇಲ್ಲ ಒಂದೇ ಒಂದು ಏಟ್ಗೆ ಓಪನ್ ಆಗಿಬಿಡುತ್ತೆ ಆಮೇಲೆ ನಾಟಿ ಕಾಯಿ ರೋಡ್ ಸೈಡ್ ಅಲ್ಲಿ ಮಾಡ್ತಾರಲ್ವಾ ತಗೊಂಡ್ ಬಾಯಲ್ಲಿ ಬಿಟ್ಕೊಂಡ್ರೆ ಇನ್ನು ಬಾಯಿಗೆ ಮ್ಯಾಕ್ಸಿಮಮ್ ಬಂದು ಬಂದ್ರಲ್ಲಿ ದೊಡ್ಡ ಲೀಟರ್ ನಿಮ್ಗೆ ಅರ್ಧ ಲೀಟರ್ ಅದ್ಭುತ ಸರ್ ಅರ್ಧ ಲೀಟರ್ ಇಂದ ಒಂದು ಲೀಟರ್ ಗಂಟೆ ಇರುತ್ತೆ ಈಗ ಸರ್ ಇದಕ್ಕೆ ಔಷಧಿಗಳು ಅಥವಾ ಗೊಬ್ಬರ ಇಲ್ಲಿ ಇನ್ನೊಂದು ವಿಶೇಷವಾಗಿ ಕಾಣಿಸ್ತು ಇಲ್ಲಿ ಸಿಗ್ತಕ್ಕಂತ ವೇಸ್ಟೇಜ್ನೆ ಹೌದ್ ಸರ್ ಇದ್ರ ಅನುಕೂಲ ವಿಶೇಷತೆ ಸರ್ ಇದನ್ ಮಾಡ್ತೀವಿ ಅಂದ್ರೆ ಇವಾಗ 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 ಬಂದ್ ಮಳೆಗಾಲ ಇವಾಗ ಇವಾಗ ಇದೆ ನೆಕ್ಸ್ಟ್ ಬಂದು ಇನ್ ಸಮ್ಮರ್ ಸ್ಟಾರ್ಟ್ ಆಗುತ್ತೆ ಡಿಸೆಂಬರ್ ಡಿಸೆಂಬರ್ ಇಂದ ನಮ್ಗೆ ಮಳೆ ನಿಂತೋಗುತ್ತೆ ಅವಾಗ ಏನಂದ್ರೆ ಇದನ್ ಬಂದು ಈ ತೇವಾ ಬಂದು ಇವಾಗ ನೋಡಿ ಕೆಳಗಡೆ ಈ ತೇವಾಂಶ ಹಿಂಗೇ ಇರಬೇಕು ಹೌದು ಬುಡದಲ್ಲಿ ಹಿಂಗೆ ಇರ್ಬೇಕು ನೋಡಿ ಇದನ್ನಿತ್ತು ನೋಡಿ ಈ ಮಾಸ್ಚರ್ ಬಂದು ನಾವು ಇದೇ ಇದೇ ರೀತಿ ಮೈಂಟೈನ್ ನಾವು ನಾವ್ ಇಕ್ಕಿದಿರಿ ನೆಕ್ಸ್ಟ್ ಏನ್ ಅಂದ್ರೆ ಇದನ್ನ ಬಿಟ್ಟು ಇನ್ನೂ ಗರಿ ಇದೆ ಅಲ್ವಾ ಇದ್ರ ಅದನ್ನ ನಮ್ಗೊಂದು ಮಿಷಿನ್ ಇದೆ ಆ ಮಿಷಿನ್ ನಾವು ಟ್ರಾಕ್ಟರ್ ಫಿಟ್ಟಿಂಗ್ ಇದೆ ಅದು ಶೆಡ್ಡರ್ ಕಂಪ್ ಅಲ್ವರೈಸರ್ ಆ ಶೆಡ್ಡರ್ ಕಂಪ್ ಅಲ್ವರೈಸರ್ ಅಲ್ಲಿ ನಾವು ಪುಡಿ ಮಾಡಿ ಇದ್ರಿಗೆ ಆಗ್ಬಿಡ್ತೀವಿ ಮತ್ತೆ ಇದೇ ಬುಡಕೆ ಕೊಡ್ತೀವಿ ಇದೇ ಆಗ್ಬಿಡ್ತೀವಿ ಮತ್ತೆ ನಾವು ವರ್ಷಕ್ ಬಂದು ಎರಡ್ ಸತಿ ಗೊಬ್ಬರ ಹಾಕ್ತಿವಿ ಹೆಂಗಂದ್ರೆ ಒಂದು ಮಳೆಗಾಲ ಜೂನ್ ಜುಲೈ ಅಲ್ಲಿ ಒಂದು ಗೊಬ್ಬರ ಅದೇನ್ ಕೊಡ್ತೀವಿ ಅಂದ್ರೆ ಕೋಳಿ ಗೊಬ್ಬರ ಕೊಡ್ತೀವಿ ಕೋಳಿ ಗೊಬ್ಬರ ಕೋಳಿ ಗೊಬ್ಬರ ಯಾಕೆ ಕೊಡ್ತೀವಿ ಅಂದ್ರೆ ಅವಾಗ ಮಳೆ ಕಾಲದಲ್ಲಿ ಅದು ಹೀಟ್ ಅದು ಸೊ ಮರಗಳಿಗೆ ನಿಮ್ಗೆ ತಂಪು ಕೊಡುತ್ತೆ ಅದು ಸರಿನಾ ಮತ್ತೆ ಅದೇ ಆ ಕೋಳಿ ಗೊಬ್ಬರ ಆದ್ಮೇಲೆ ಒಂದು ಕೆ ಜಿ ಯೂರಿಯಾ ಕೊಡ್ತೀವಿ ಒಂದ್ ಕೆಜಿ ನೈಂಟಿನಾಲ್ ಕೊಡ್ತೀವಿ ನೈಂಟಿನಾಲ್ ಅಂದ್ರೆ ಎಲ್ಲ ಎನ್ ಪಿ ಕೆ ಮೂರ್ ಇರೋದು ಕೊಡ್ತೀವಿ ಪ್ಲಸ್ಸು ಮೆಗ್ನೀಷಿಯಂ ಸಲ್ಫೇಟು ಸಲ್ಫರ್ ಬೋರಾನು ಮೇನ್ ಬೋರಾನ್ ಕೊಡಬೇಕು ಯಾಕಂದ್ರೆ ನಮ್ಮ ಈ ನಮ್ಮ ಮ್ಯಾಕ್ಸಿಮಮ್ ಈ ನಮ್ಮ ಮಾಲೂರು ಕೋಲಾರು ಇಲ್ಲೆಲ್ಲ ರೆಡ್ ಸಾಯಿಲ್ ಇರೋದು இதில் வந்து போரான் கண்டென்ட் கடுமே இரு கண்டென்ட் கடுமையே ஏனாக ಆಗಿಬಿಟ್ಟು ஆகவிட்டு உதிரோகிடு ನೀವು ನೀವು ನಮ್ ತೋಟದಲ್ಲಿ ನೋಡಿದ್ರಂದ್ರೆ ನೀವು ನೋಡಿ ಎಲ್ಲಾ ಮರದಲ್ಲೂ ಬೇಕಂದ್ರೆ ಸರ್ ಕಾಯಿ ಇಲ್ಲ ಇಲ್ಲ ಸರ್ ಇರಲ್ಲ ಇರಲ್ಲ ಕಾಯಿ ನೀವು ಇಪ್ಪತ್ತೈದು ಎಕರೆ ನೋಡಿದ್ರು ಹಿಂಗೇ ಇರುತ್ತೆ ಹಿಂಗೇ ಇರುತ್ತೆ ನೀವು ಬಂದ್ ಬೇಕಂದ್ರೆ ಒಂದೊಂದು ಮರಾನು ಹೋಗಿ ನೋಡಿ ಸರ್ ವೆರೈಟಿ ಸರ್ ಇದು ಡಿಫರೆಂಟ್ ಡಿಫರೆಂಟ್ ವೆರೈಟಿ ಇದೆ ಅಥವಾ ಹೇಗೆ ಸರ್ ಇದು ಇಲ್ಲ ಸರ್ ಒಂದೇ ವೆರೈಟಿ ರಾಮಗಂಗನೆ ಆದ್ರೆ ಇದ್ರಲ್ಲಿ ಒಂದು ಫುಲ್ ಗ್ರೀನ್ ಇರುತ್ತೆ ಒಂದು ಲೈಟ್ ಆರೆಂಜ್ ಇರುತ್ತೆ ಹೌದು ಅದು ಮಿಕ್ಸಿಂಗ್ ಹಂಗೆ ಬರುತ್ತೆ ಪ್ಲಸ್ ಇದ್ರಲ್ಲಿ ಇನ್ನೊಂದು ವಿಶೇಷ ಏನಂದ್ರೆ ಇದ್ರಲ್ಲಿ ಬಂದು ಒಂದು ನೂರ್ ಗಿಡಕ್ಕೋ ಐವತ್ತು ಗಿಡಕ್ಕೋ ಅಲ್ಲೊಂದು ಗಿಡ ಇದೆ ನೋಡಿ ಅದು ಮೇಲ್ ಪ್ಲಾಂಟ್ ಅಂತೀವ ಗಂಡು ಹೌದು ಅದು ಗಂಡು ಅಂತ ಹೇಳ್ತೀವಿ ಹೌದು ಸರ್ ಅದ್ ಇದ್ದೇ ಇರುತ್ತೆ ಇರ್ಲೇಬೇಕು ಪಾಲಿನೇಷನ್ ಹೌದೌದೌದು ಎರಡು ಪಾಲಿನೇಷನ್ ನಾವು ಬಂದು ಕ್ರಾಸ್ ಪಾಲಿನೇಷನ್ ಸೆಲ್ಫ್ ಪಾಲಿನೇಷನ್ ಎರಡು ಪಾಲಿನೇಷನ್ ಇದೆ ಅದ್ರಗೋಸ್ಕರ ಅದು ಪ್ಲಸ್ ನಾವು ನಮ್ ತೋಟದಲ್ಲಿ ಜೇನು ಹನಿ ಬಿ ಫಾರ್ಮಿಂಗು ಮಾಡ್ತಾ ಇದ್ದೀವಿ ಹೌದೌದು ಇಕ್ಕಿದೀವಿ ಅದು ಒಳ್ಳೆ ರಿಸಲ್ಟ್ ಸೂಪರ್ ಆಗಿದೆ ತುಂಬಾ ಒಳ್ಳೇದಾಗಿದೆ ತೋರಿಸ್ತೀನಿ ನ್ಯಾಚುರಲ್ ಪಾಲಿನೇಷನ್ ಪ್ಲಸ್ ಹನಿ ಬಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ತೋಟದಲ್ಲಿ ನೀವು ಬೆಳೆಸ್ಬೇಕು ಯಾವುದೇ ಕಾರಣಕ್ಕೂ ಜೇನ್ನ ಬೆಂಕಿ ಇಡೋದು ಅದ್ ಮಾಡ್ಬೋದು ಅದ್ರಿಗೆ ಎಷ್ಟಾದ್ರೆ ನೀವು ಅಷ್ಟು ಅದ್ರ ಸಹಾಯ ಮಾಡಿ ಅದು ಚೆನ್ನಾಗಿ ನೀವು ಅದನ್ನ ಈಗ ಕಡಿಮೆ ಇತ್ತೀಚೆಗೆ ಒನ್ಸ್ ಜೇನ್ ಏನಾದ್ರು ಸಾಯ್ತು ಅದು ಈ ಎಕ್ಸ್ಟೆಂಟ್ ಆಯ್ತು ನಮ್ ವರ್ಲ್ಡ್ ಅಂದ್ರೆ ನಮ್ಗೆ ಒತ್ತು ಊಟ ಇಲ್ಲ ಅಂತ ಅಲ್ಲಿಂದ ಲಾಸ್ಟ್ ಲಾಸ್ಟ್ ನಮ್ಗೆ ವರ್ಲ್ಡ್ ವರ್ಲ್ಡ್ ಬಂದು ಹೋಗ್ಬೋ ಅಷ್ಟೇತಾ ಇದೆ ಅಂತ ಅರ್ಥ ತುಂಬಾ ಇತ್ತೀಚೆಗೆ ಫಿಫ್ಟಿ ಪರ್ಸೆಂಟ್ ಆಲ್ಮೋಸ್ಟ್ ಕಡಿಮೆ ಆಗ್ಬಿಟ್ಟಿದೆ ಸರ್ ಜೇನ್ ಇದೆ ಸರ್ ಜೇನ್ ನೀವು ಇದು ಮಾಡ್ಬೇಕು ಮೇನ್ ಏನ್ ಜೇನ್ಗೆ ಅಂದ್ರೆ ನೀವು ಬಂದು ಈ ಕೆಮಿಕಲ್ ಮದ ಸ್ವಲ್ಪ ಕಂಟ್ರೋಲ್ ಆಗಿ ಯೂಸ್ ಮಾಡಬೇಕು ಅದ್ರಿಗೆ ನಾವು ಈ ನಮ್ಮ ನಮ್ಮ ಮರಗಳಿಗೆ ಬಂದು ನಾವು ಮದ್ದು ಹೊಡೆಯಲ್ಲ ಮದ್ದು ಔಷಧಿ ಹೊಡೆಯಲ್ಲ ಅಂದ್ರೆ ಔಷಧಿ ಹೊಡೆಯಲ್ಲ ಅಂದ್ರೆ ನಾವು ಅದ್ರ ಆಲ್ಟರ್ನೇಟಿವ್ ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಬನ್ನಿ ಇಲ್ಲಿ ನೋಡಿ ಸರ್ ಇಲ್ಲಿ ಚಿಕ್ಕ ಮರ ಇದು ಇಲ್ಲಿ ಕಾಯಿಗಳು ಯಾವ ರೇಂಜ್ ಇದೆ ಗಿಡ ಐಟಮ್ ಅಂತ ನಾವು ಹೇಳ್ತೀವಿ ಆರು ವರ್ಷಕ್ಕೆ ಇದು ಎಷ್ಟು ಹಿಂಗ್ ಬೆಳೆದ್ಬಿಡ್ತಂದ್ರೆ ನಮ್ಗೆ ಮಾರ್ಕೆಟಿಂಗ್ ಬಂದ್ ಹೆಂಗಂದ್ರೆ ಇವಾಗ ಸ್ವಿಗಿ ಕೊಡ್ತಾ ಇದೀವಿ ಝೊಮೆಟೊ ಜೆಪ್ಟೋ ಬ್ಲಿಂಕಿಟ್ಟು ಇವೆಲ್ಲ ಕೊಡ್ತಾ ಇದ್ದೀವಿ ನಾವು ಅವ್ರು ಬಂದ್ ಇಲ್ಲೇ ತಗೊಂಡ್ ಹೋಗ್ತಾ ಇದಾರೆ ನಮ್ ಕೆಲವು ಫ್ರೆಂಡ್ಸ್ ಅವರು ಆ ಕಂಪ್ನಿ ಫ್ರೆಂಡ್ಸ್ ಎಲ್ಲ ಇದಾರೆ ಆ ಹೊಸಕೋಟೆದಲ್ಲಿ ಅವರು ಗಜೇಂದ್ರ ಅಂತ ಅವ್ರು ನಮ್ ಫ್ರೆಂಡ್ ಅವರು ಇವಾಗ ಅವರು ಮಾರ್ಕೆಟಿಂಗ್ ಮಾಡ್ತಾ ಇದಾರೆ ಎಲ್ಲ ಚೆನ್ನಾಗಿ ತುಂಬಾ ಸೂಪರ್ ಆಗಿ ಮಾಡ್ತಾರೆ ಅವರು ಇವಾಗ ನಮ್ ಸದ್ಯಕ್ಕೆ ಇಲ್ಲಿ ತೋಟದಲ್ಲಿ ಮೂವತ್ತಾರು ರೂಪಾಯಿ ಕೊಡ್ತಾ ಇದಾರೆ ತರ್ಟಿ ಸಿಕ್ಸ್ ರುಪೀಸ್ ತರ್ಟಿ ಸಿಕ್ಸ್ ರುಪೀಸ್ ಹೋದ್ರೆ ಸರ್ ಈಗ ನೀವು ರೇಟ್ ಕೇಳ್ದೆ ನನ್ಗೆ ಶಾಕ್ ಆಗುತ್ತೆ ತರ್ಟಿ ಸಿಕ್ಸ್ ರುಪೀಸ್ ಒಂದು ಅವೆಲ್ಲ ತೋರಿಸ್ತೀನಿ ಬಿಲ್ ಅಲ್ಲ ಬೇಕಂದ್ರೆ ತೋರಿಸ್ತೀನಿ ಇರ್ಲಿ ಸರ್ ನಮ್ಗೆ ಯಾಕಂದ್ರೆ ಆ ತರ್ಟಿ ಸಿಕ್ಸ್ ರುಪೀಸ್ ಹೆಂಗಂದ್ರೆ ನಾವು ಬಂದು ಒಂದು ಕೆಜಿ ಮುನ್ನೂರು ಗ್ರಾಮ್ ಇರೋ ಕಾಯಿಗೆ ಒಂದ್ ಕೆಜಿ ಮುನ್ನೂರು ಗ್ರಾಮ್ ಇದ್ರೆ ಸಾಕು ಅವ್ರಿಗೆ ಆಕ್ಚುಲಿ ಒಂದ್ ಕೆಜಿ ಮುನ್ನೂರು ಗ್ರಾಮ್ ಇರೋ ಕಾಯಿನ ನಾವು ಕುಡಿಯಕ್ಕೆ ಆಗಲ್ಲ ಏನಂತಾರೆ ತುಂಬಾ ಎಳೆದು ಅಂತಾರೆ ಅದು ಕುಡಿದ್ರೆ ಕುಡಿಯಕ್ ಆಗಲ್ಲ ಆದ್ರೆ ಅವ್ರ ಮಾರ್ಕೆಟಿಂಗ್ ಅದು ಅವ್ರ ಕಂಪನಿ ರಿಕ್ವೈರ್ಮೆಂಟ್ ಅಷ್ಟೇ ಇರೋದು ಅದ್ರಗೋಸ್ಕರ ನಮ್ ನಮ್ಗೆ ಇನ್ನು ಲಾಭನೇ ಬೇಗ ಬೇಗ ಕಟಿಂಗ್ ಆಗ್ತಾ ಇರುತ್ತೆ ನೀವು ಎಷ್ಟು ಬೇಗ ಕಟಿಂಗ್ ಮಾಡಿದ್ರೆ ಅಷ್ಟು ಜಾಸ್ತಿ ಬರುತ್ತೆ ನೀವ್ ಅದರಿಂದ ಒಂದು ಗರಿಗೆ ಒಂದು ಗೊಣೆ ಇರುತ್ತೆ ನೀವ್ ಯಾವ ಮರ ಆದ್ರೂ ಎತ್ಕೊಳ್ಳಿ ಒಂದು ಒಂದು ಗೊಣೆ ಇರುತ್ತೆ ಒಂದು ಗರಿಗೆ ಒಂದು ಗೋಣೆ ಇರುತ್ತೆ ಹಾ ಇಲ್ಲಿ ನೋಡಿ ಸರ್ ಒಂದು ಬರಲ್ಲ ಸರ್ ಒಂದೊಂದು ಪ್ರತಿ ಗರಿಗೂ ಒಂದೊಂದು ಗೊಳೆ ಇರುತ್ತೆ ನೀವ್ ನೋಡ್ಕೊಳ್ಳಿ ಬೇಕಂದ್ರೆ ಫಿಟಿಂಗ್ ಆಗಿರುತ್ತೆ ಮತ್ತೆ ಇವಾಗ ಔಷಧಿ ಇದು ಕಟ್ತಿರಲ್ಲ ಅದನ್ನ ನೋಡಿ ಸರ್ ನೆಕ್ಸ್ಟ್ ಆರ್ಗ್ಯಾನಿಕ್ ಅಂದ್ರಲ್ವಾ ಹೌದು ಇದು ಯಾವ ರೀತಿ ಕೆಮಿಕಲ್ ವಿತೌಟ್ ಕೆಮಿಕಲ್ ಹೇಳ್ತೀನಿ ಸರ್